ಏನ್ರಿಪ್ಪ?
ಕುರಿಮೇ ದೇವ ನಿರ್ವಿಘ್ನಮ ಸರ್ವ ಕಾರ್ಯ ತುಮ್ ಸರ್ವತಃ ಎಂಬಂತೆ
ಹಾ ಹಾ ಅಂದಂತೆ
ಪ್ರಪ್ರಥಮದೊಳಗ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿ
ಬಂದು ಆಗಿ
ಸರ್ವ ಮಾನವ ಕುಲಕ್ಕೂ ಸರ್ವ ಜೀವಿಗಳಿಗೂ ಅನ್ನವನ್ನು ಹಾಕಿರ್ತಕ್ಕಂಥ
ಯಾರಿಪ್ಪ ಪುಣ್ಯಾತ್ಮ?
ಪಂಚಮುಖದ ಪರಮಾತ್ಮನ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರ ಸಮರ್ಪಣೆಯನ್ನ ಮಾಡಿ
ಹಾ ಹಾ ಮಾಡಿ
ಆತನ ಸ್ವಜಾತ ಮುಖದಿಂದ ಉದ್ಭವಿಸಿ ಬಂದು ಯಾವ ನೆಲಗೊಂಡ ಜಿಲ್ಲಾ ಭವಲಗಿರಿ ತಾಲೂಕಿನ ಆಂಧ್ರ ಪ್ರದೇಶದೊಳಗಿರತಕ್ಕಂಥ
ಬಂದು ಹಾ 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 ಯಾರಿಪ್ಪ ಮಹಾತ್ಮ?
ಯಾವ ಕೊಲ್ಲಿ ಪಾಕಿಯ ಸೋಮನಾಥ ಲಿಂಗದಿಂದ ಶುಭ ಸೋಮವಾರದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಜಗತ್ತವನ್ನ ಸಂಚಾರವನ್ನ ಮಾಡಿ ಜಗದ ಗುರುವಾಗಿರ್ತಕ್ಕಂತಹ
ಹೌದು ಹೌದು ಮಾಡಿ ಯಾರಿಪ್ಪ ಪುಣ್ಯಾತ್ಮ?
ಯಾವ ಜಗದ ಗುರು ರೇವಣಸಿದ್ಧ ಮುತ್ತನ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರ ಸಮರ್ಪಣೆಯನ್ನ ಮಾಡಿ ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂತಹ
ಮಾಡಿ ಯಾರಿಪ್ಪ ಮಹಾತ್ಮ?
ಯಾವ ಈ ಕಳುವಿ ನಾರಾಯಣಗೌಡನ ಅಳಿಯನಾಗಿ.
ಹೌದು ಹೌದು ಅಳಿಯನಾಗಿ.
ಈ ಉಲ್ಟಾ ಹೇಳೋದು ಬಂದದ.
ಹಾ ಹಾ ಬಂದದ್ರಿಪ್ಪ, ಅದು ಪಾಳಿ ಬಂದಾಗ ಹೋಗ್ಬೇಕಲ್ಲ.
ಯಾಕೆ ಹಿಂಗ ಆಲಕತ್ತ ಗೊತ್ತದನು?
ಹ್ಞೂ ಅಲ್ಲಿ ಟೊಂಗಡ್ ರೊಟ್ಟಿ ನನಗೆ ಇದ ಹಿಚ್ಚಾರ ಆಗತ್ತದದು.
ಹಿಂಗಲ್ಲಿ
ಹ್ಞೂ ಬಾನ ಬಾನ
ಹಂಗಲ್ಲದು.
ಹ್ಞೂ
ಚೋಟೆ ಹೊಡ್ಯಾದ ನೋಡಿ ಅಂಜಿಕ್ ಹೊಂಟದ ನನಗ.
ಹಾ ಹಾ ಇವನ್ ಬಲ್ಲಿ ಹಚ್ಚಿ ಪಾ ಅಂತೀನಿ ಆ ಕಡೆ ತಿರ್ಜಾರ.
ಯಾಕಂದ್ರ ಮಾನ್ಯ ಬಿಸಿನಾಳದ ಚೋಟೆ ಹಚ್ಚೋದ್ ಹಿಂಗ ಬಂದಿತ್ತು.
ಹಾ ಹಾ ಸುರಾಂಗ್ ಬಂದಿತ್ತದು.
ಹ್ಞೂ ಇದನ್ನು ಹಿಂಗ ಬರಾಗಿರತ್ತ ಅಂಜಿಕ್ ಹೊಂಟದ ನನಗ.
ಅದು ಈ ಬಂದಿ ಕಾಲಾಗ ಹೋಗಿ ಪ್ಯಾಟ್ ಬಿಟ್ಟು ಬಂದ್ರಿ, ಇವತ್ತು ಅದೊಂದು ಹೋಗಂಗಿತ್ತು ನಿಮಗೆ ಅಂಜಿಕೆ ಹತ್ತದು.
ಇರ್ಲಿ. ಅದಕ್ಕೆ ಬಾಲ ಬರ್ಮ ದೇವರ ಕಂದ ಸೂರ್ಯಾವತಿಯ ಸುತ
ಹಾ ಹಾ ಸುತ್ತ
ಕಳುವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ
ಯಾರಿಪ್ಪ ಮಹಾತ್ಮ?
ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ
ಹಾ ಹಾ ಜಮಖಂಡಿ ತಾಲೂಕಿನ
ಯಾವ ಕೊಣ್ಣೂರು ಗ್ರಾಮದೊಳಗ ನೆಲೆಗೊಂಡಿರ್ತಕ್ಕಂಥ
ಯಾರಿಪ್ಪ ಪುಣ್ಯಾತ್ಮ?
ಯಾವ ನನ್ನಪ್ಪ ಬೀರುಸಿತೋಗಿ ಕರೆಶಿತ ಅನಿಸಿಕೊಂಡಿರ್ತಕ್ಕಂಥ ಯಾವ ಕರಿದೇವರು ಬೀರದೇವರ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರ ಸಮರ್ಪಣೆಯನ್ನ ಮಾಡಿ ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಹಾ ಹಾ ಮಾಡಿ ಯಾರಿಪ್ಪ?
ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಗರ್ಭದಿಂದ ಜನಿಸಿ ಬಂದು ನಾಡೆಲ್ಲ ತಿರುಗಾಡಿ
ತಿರುಗಾಡಿ
ಯಾವ ಹಲವು ಲೀಲೆ ಪವಾಡಗಳನ್ನ ಮಾಡಿ ಬಂದ ಬಂಡ ಬ್ಯಾಡ್ರ ರುಂಡವನ್ನು ಹೊಡೆದು ರುದ್ರಗಟ್ಟಿಯನ್ನ ಕಟ್ಟಿ ಮೂಕ ಹೇಳಿಕೆಯನ್ನ ಮಾಡಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಜಗತ್ತಕ್ಕೆ ಜೈಬೇರಿ ಹೊಡೆಸಿರ್ತಕ್ಕಂಥ ಯಾವ ಹುಲಜಂತಿ ಗ್ರಾಮದಲ್ಲಿ ಇಂಬುಳ್ಳ ಜಾಗಕ್ಕೆ ನೆಲೆಗೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಾಂತಕ ಮಾಳಿಂಗರಾಯ ಮುತ್ತನ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆಯನ್ನ ಮಾಡಿ ಆತನ ಪ್ರೀತಿಯ ಶಿಷ್ಯನಾಗಿ ಯಾವ ಆತನ ಪ್ರೀತಿಯ ಮಗನಾಗಿರ್ತಕ್ಕಂಥ ಯಾವ ಇದೇ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ
ಹೌದು ಹೌದು ಯಾರಿಪ್ಪ ಅವರು? ಹಾ ಹಾ ಯಾವಾದ್ರಿಪ್ಪ ಅದು? ಹಾ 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 ಮಾಡಿ ಮಾಡಿ. ಹೌದು ಹೌದು. ಹಾ ಹಾ ತಿಕ್ಕೋಟ ತಾಲೂಕಿನ
ಬಿಜ್ಜರಗಿ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಬುಳ್ಳನ ಮುತ್ತನ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆಯನ್ನ ಮಾಡಿ ಯಾವ ನಮ್ಮ ಮ್ಯಾಳಿಗೆ ಗುರುಗಳಾಗಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ
ಮಾಡಿ. ಹೊಡೆದು ಓಡಿಸಿ
ನಾಡ ಮೇಲೆ ತಿರುಗಾಡಿ ಬರುತ್ತೆ ದಾರಿ ಮಾಡಿರ್ತಕ್ಕಂಥ
ಯಾರಿಪ್ಪ ಪುಣ್ಯಾತ್ಮ?
ಯಾವ ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಿಂದಗಿ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ನನ್ನಪ್ಪ ಬಂದ ಭಕ್ತರ ಬಂದವನ್ನ ಹರಿಸಿ ಮಕ್ಕಳೆಲ್ಲರಿಗೆ ಮಕ್ಕಳ ಕೊಡಿಸಿ ಯಾವ ಬಡವಿದ್ದವನು ಶ್ರೀಮಂತವನ್ನ ಮಾಡಿ ಅಹಂಕಾರ ಇದ್ದವನಿಗೆ ನೆಲಕ್ಕೆ ಬಡಿಸಿ ಕೆರಪಿನ ರೂಪದಲ್ಲಿ ಕೂತಿರ್ತಕ್ಕಂಥ ನನ್ನಪ್ಪ ಹಿರಡೇಶ್ವರ ಮುತ್ತನ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರವನ್ನು ಸಮರ್ಪಣೆಯನ್ನ ಮಾಡುತ್ತಾ
ಹೋ ಹೋ ಯಾರಿಪ್ಪ? ಒಡಿಸಿ ಬಡಿಸಿ ಯಾರಿಪ್ಪ? ಹೌದು ಹೌದು ಮಾಡುತ್ತಾ.
ಅದಕ್ಕೆ ನಗೋಣ.
ಏನಾಗದ್ರಿ ಸರ ಇಲ್ಲಿ?
ಇವತ್ತಿನ ದಿನ ಈ ಜಾತ್ರೆಯ ಕಾಣಿಯ ಕರ್ತನಾಗಿರ್ತಕ್ಕಂತಹ ಯಾವ ಈ ಜಾಗದ ಮೂಲ ಗುರುಗಳಾಗಿರ್ತಕ್ಕಂತ ಯಾವ ನನ್ನಪ್ಪ ಕಾಂತೇಶ್ವರ ಮುತ್ತನ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆಯನ್ನ ಮಾಡಿ
ಯಾರಿಪ್ಪ? ಹೌದು. ಮಾಡಿ ಮಾಡಿ.
ಆತನ ಪ್ರೀತಿಯ ಕಂದ ಅನಿಸಿಕೊಂಡಿರ್ತಕ್ಕಂಥ
ಏನ್ ಮಾಡ್ಯಾರ್ರಿಪ್ಪ ಅಲ್ಲಿ?
ಯಾವ ಹುಬ್ಬಳ್ಳಿ ಸಿದ್ಧಾರೂಢ ನಾಮವನ್ನ ಇಟ್ಟುಕೊಂಡಿರ್ತಕ್ಕಂಥ ನನ್ನಪ್ಪ ಸಿದ್ಧಲಿಂಗಾರ್ಜನ ಪದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರ ಸಮರ್ಪಣೆ ಮಾಡುತ್ತಾ
ಹೌದು ಹೌದು ಹೌದು.
ಯಾವ ಈ ಇದು ಇಟ್ಟಾತನ ನಮ್ಮ ಯಾಕಂದ್ರ ವೇದಿಕೆ ಮ್ಯಾಗ
ಹಾ ಹಾ ಏದಕಿ ಮ್ಯಾಗ
ನಾವು ಬಂದು ಇಳಿಯೋದಕ್ಕೆ ಯಾಕಂದ್ರೆ ಇದು ಪುಣ್ಯ ಭೂಮಿ, ಯಾಕಂದ್ರ ಈ ಜಾಗಕ್ಕೆ ಬರ್ಬೇಕಾದ್ರೆ ನಮ್ಮ ಪೂರ್ವ ಜನದ ಪುಣ್ಯ ಅದ.
ಹಾ ಹಾ ನಮ್ಮದು ಜರ ಐತ್ರಿಪ್ಪ ಇದ್ರೊಳಗ.
ಯಾಕಪ್ಪ ಅಂತ ಕೇಳಿದ್ರೆ ಕೆಲವೊಂದ್ ಕಡೆ ಹಾಡ್ಕಿಗೆ ಹೋದೇವಂದ್ರ ಆ ನಮ್ಮ ಜನಪದ ಕಂಪನಿ ಓಡಿ ಬರ್ತಾರ, ಹೌದಲ್ಲ?
ಹಾ ಹಾ ಹೌದ್ರಿ.
ಇಲ್ಲಿ ಬಂದು ನಾವು ನಮ್ಮ ಅಣ್ಣಗಳು ಕರ್ಕೊಂಡು ಬಂದು ಇಲ್ಲಿ ಬಿಟ್ಟುಗಳೇ ನಾವು ಇಳಿದೆವು. ಯಾರ ದರ್ಶನ ಆಯ್ತಪ್ಪ ಅಂತ ಕೇಳಿದ್ರೆ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣನವರು ಅನುಭವ ಮಂಟಪ ತಯಾರು ಮಾಡಿದ್ರಲ್ಲ, ಆ ಅನುಭವ ಮಂಟಪ ನಾವು ನೋಡಿಲ್ಲ, ಇಲ್ಲ ಕುತ್ತಂತ ಜನನೂ ನೋಡಿಲ್ಲ.
ಹಾ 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 ನೋಡಿಲ್ಲ.
ಆ ಸಾಕ್ಷಾತ್ ಕಲ್ಯಾಣ ಪಟ್ಟಣದೊಳಗ ಅನುಭವ ಮಂಟಪ ಇವತ್ತು ಎಲ್ಲಿ ನೋಡಿವಪ್ಪ ಅಂತ ಕೇಳಿದ್ರ ಈ ನನ್ನ ಈ ಕಾಂತೇಶ್ವರ ಮಂಟಪದೊಳಗ ನನ್ನಪ್ಪ ಮಾಡಿರ್ತಕ್ಕಂಥ ಜ್ಞಾನದ ಧರ್ಮದ ಮಂಟಪ ಇಲ್ಲಿ ನೋಡಿದೆವು.
ಹಾ ಹಾ ಅಣ್ಣ ಬಸವಣ್ಣ.
ಏನೋ ಬಿಂಜಲಬಾಯಿ ಗ್ರಾಮದೊಳಗ ನೋಡೀವಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇಟ್ಟು ಅಡವಿ ವಸ್ತಿ ಆದಂದ್ರು ಕೂಡ ಇಲ್ಲಿ ಇಟ್ಟು ಜನ ಇಟ್ಟು ಕಲಿಯಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೇನ.
ಹಾ ಹೌದು ಹೌದು.
ನಮ್ಮ ಅಮ್ಮವರು ಬಂಧುಗಳೇ, ನಮ್ಮ ತಾಯಿಯವರು ಅವರು ವಾಣಿ ಮುಖಾಂತರ ಹೇಳಿದ್ರು.
ಏನತ್ತೇಳಿ ನಾವೇನು ಸಾಲಿ ಕಲ್ತಿಲ್ಲ ಅತ್ತೇನು?
ಹಾ, ಅವರು ನನ್ನಟ್ಟೆ ಕಲ್ತಾರ ನಾಗೋಣ.
ಹಾ ಎಟ್ಟು ನಾಲ್ಕನೇತೆ ಕಲಿತೀನಿ, ಯಾವ ಗುರು ಬಲ್ಲಿ ಹೋಗಿಲ್ಲ, ಯಾರ ಬಲ್ಲಿ ಹೋಗಿಲ್ಲ.
ಹಾ ಯಾಕಂದ್ರ ತಾಯಿಯವರು ಇಲ್ಲಿ ಮಾತಾಡ್ಯಾರ ಅಂತ ಹೇಳಿ ಮಾತಾಡ್ಬೇಕಾಗ್ಯದ,
ಹಾ ಹಾ ಅವ್ರ ಮಾತಿನ ಪ್ರಕಾರ.
ಹೌದಲ್ಲ?
ಹೌದು
ಅದಕ್ಕೆ ಮನೆಯ ಪಾಠಶಾಲೆ ತಾಯಿಯ ಮೊದಲ ಗುರು ಅಂದಾರ.
ಹೌದು. ತಾಯಿ ನೀರಪ್ಪ.
ಅದಕ್ಕೆ ಇವತ್ತು ಬಂಧುಗಳ ತಾಯಿ ಆಶೀರ್ವಾದ ನನಗಾಗ್ಯದ.
ಹಾ ಹಾ ನಿಮಗಾಗ್ಯದ ಬಿಡ್ರಿ, ನಮಗಂತ ಆಗಿಲ್ಲ ಹೋಗುಳೆ.
ಹಿಂಗಂದಿ ಈಗೇನ ವಾಜ್ ಹೋಗಿಲ್ಲ ನಾಗೋಣ.
ಹ್ಮ್. ಹಾ ಏನಾಗ್ಯದ್ರಿ?
ಅಮ್ಮವ್ರ ಒಂದು ಮಾತು ಹೇಳ್ಯಾರ, ಮಾತು ಹೇಳ ಮುಂದೆ ನೀ ಅನ್ನ ಉಳ್ಳಾಕತ್ತಿದ್ದಿ.
ಹೌದು, ಅನ್ನ ಉಳ್ಳಕತ್ತದ್ರಿ ಸರ.
ನನಗೇನಂದಿ ನೋಡ್ರಿ, ನಿಮ್ಮ ಅವ್ವರು ಹ್ಯಾಂಗ ವರ್ಣ ಮಾಡಿ ಹೇಳಕತ್ತಾರ ಅವ್ರ ಬಗ್ಗೆ ಅಂತ ಹೇಳಿದಿನಿ.
ಹಾ ಹೇಳಿನಲ್ರಿ.
ಖರೆ ಅವರು ಜೀವನದ ದಾರಿಯನ್ನ ಅವ್ರು ತೋರ್ಸ್ಯಾರ.
ಹಾ ತೋರ್ಸ್ಯಾರ.
ನಾಗೋಣ ಯಾಕೆ ಹೇಳ್ಯಾರಪ್ಪ ಅಂತಂದ್ರ,
ಯಾಕೆ ಹೇಳರಿ ಸರ ಈ ಮಾತ?
ಇವತ್ತಿ ಮಾತು ಹೇಳ್ಬೇಕಾದ್ರೆ ಇಲ್ಲಿ ಕೂತಿರ್ತಕ್ಕಂತ ಜನಗಳಲ್ಲಿ ಒಂದು ಹೊಸ ಸಂದೇಶವನ್ನ ಮೂಡಿಸಬೇಕಾಗ್ಯದ.
ಹಾ ಹಾ ಮೂಡಿಸಬೇಕಾಗ್ಯದ.
ನಾವು ಬಿ ಎ ಬಿ ಎಡ್ ಕಲ್ತ್ರ ಶಾಣೆ ಆಗಂಗಿಲ್ಲ. ನಮ್ಮಲ್ಲಿ ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ಮೆಮ್ರಿ ಚೇಂಜ್ ಮಾಡದೆ ಅಂದ್ರೆ ಚ ಇಲ್ಲೇನದ ಸಿಗ್ತದ ಜ್ಞಾನದ ಚೀಲ,
ಹೌದು. ಹಾ ಹಾ ಸಿಗ್ತದ್ರಿಪ್ಪ ನಿಮಗ.
ಹೌದಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರದೆ ಇವತ್ತ ಯಾವ ನನ್ನ ಅಪ್ಪ ಕಾಂತೇಶ್ವರನ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾಗಾಯನ ಸಂಘ ಬರಮಾಡ್ಕೊಂಡಾರ.
ಹಾ ಹಾ ಯಾವ್ಯಾವ್ರಿಪ್ಪ ಅವು?
ಯಾವ ಕಲ್ಯಾಣ ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ
ಹಾ ಹಾ ಬಾಗೇವಾಡಿ ತಾಲೂಕಿನ.
ಮಗನ ನಾ ಅಂದಂಗೆ ಅಂತಲ್ಲಿ
ನೀವು ಕಲ್ಸಿದೇದಲ್ಲ ಇದು ಗುರು.
ಈಗ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ ಚೇಂಜ್ ಆಗ್ಯದ. ಈಗ
ಹಾ ಗುರು ಹೇಳ್ದಾಗ ಶಿಷ್ಯ ಕಲಿಯಬೇಕಿದು ಮಾತ.
ಕೋಲಾರ ತಾಲೂಕು ಆಗ್ಯದ, ಕೋಲಾರ ತಾಲೂಕು ಮಟ್ಯಾಳಕ್ಕ, ಹೌದಲ್ಲ?
ಹಾ ಹಾ ಹೌದ್ರಿ ಹೌದು.
ಕೋಲಾರ ತಾಲೂಕಿನ ಮಟ್ಯಾಳ ಗ್ರಾಮದ ಶ್ರೀ ಯೋಗಿನಾಥ ಅಮೋಘಸಿದ್ಧ, ನಾಡಗೌಡ ಅಮೋಘಸಿದ್ಧ, ಯೋಗಿ ಅಮೋಘಸಿದ್ಧ, ಋಷಿ ಅಮೋಘಸಿದ್ಧ, ಸಾಧು ಅಮೋಘಸಿದ್ಧ, ನನ್ನಪ್ಪ ಯೋಗಿ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ನಮ್ಮ ಅವಿ ಮೇಳು ಕೂಡ ಬಂದಿದ್ದಾಗೈತಿ.
ಹಾ ಹಾ ಹೌದು ಹೌದು. ಬಂದಿದ್ದಾಗೈತಿ.
ಆ ಇಲ್ಲಿ ಎರಡು ಕಲಾಗಾಯನ ಸಂಘ ಬಂದಾವ ಅಂದ್ರೆ ಒಂದು ನಾಲ್ಕೈದು ತಪ್ಪಾಗ್ತಾವ.
ತಪ್ಪೇನು ಸುಮಾಗ್ತಾವನು?
ಕೇಳು ನಾಗೋಣ, ತಪ್ಪ ತಪ್ಪು ಎದ್ರಾಗ ಆತಾವಪ್ಪ ಅಂತಂದ್ರ
ಹಾ ನೀವೆಲ್ರ ತಪ್ಪ ತಪ್ಪ ಎದುರಾಗ ಆತಾವ್ರಿ ಸರ.
ಒಂದು ಹಾಡುವಂತ ಮಾತಾಡುವಂತ ವಾದ್ಯದೊಳಗಾಗ್ಲಿ, ಬಾರ್ಸಾಡುವಂತ ವಾದ್ಯದೊಳಗಾಗ್ಲಿ, ಇನ್ನ ಸಾಹಿತ್ಯ ಬರೀತಾರಲ್ಲ ಅಂತ ಅಲ್ಪ ದೋಷಗಳು ಆಗ್ತಾವ.
ಹ್ಮ್. ಹಾ ಹಾ ಹ್ಮ್
ಇವೆಲ್ಲ ಅಲ್ಪ ದೋಷಗಳು ಆದವು ಅಂದ್ರ ಸಹಜ ನಿಮ್ ಮನ್ಯಾಗ ಆ ಮಕ್ಕಳು
ಹ್ಮ್ ಮುಂಜಾನೆ ಎದ್ರೆ ನಿಮ್ಮವ್ರ ಪಗಾರ ಮಾತ್ರ ಸಾವಿರ ರೂಪಾಯಿ ಕಟ್ಟ. ಯಾಕೋ?
ಹಿಂಗಂದಿ ನಾಗೋಣ,
ಹ್ಮ್. ಹಾ ಮತ್ತ ಸುಮ್ ಸಹಜ ಆತವನು.
ಸಹಜ ಒಂದು ಸಾವಿರ ರೂಪಾಯಿ ಪಗಾರ ಕಟ್ಟ ಕರೆ ಅದ,
ಹ್ಮ್. ನಿಮ್ಮ ಸುಳ್ಳು ಆದ್ರೆ ಒಂದ್ ಸಾವಿರ ರೂಪಾಯಿ ಕಟ್ಟ.
ಕರೆ ಅದ. ಇವತ್ತು ನೀ ಒಂದ್ ಮೂರು ದಿನ ಆಯ್ತು ಮನೆಗೆ ಹೋಗಿಲ್ಲ, ಒಟ್ಟು ಪಗಾರ ನನ್ನ ಅಂತೇಲಿ ಅದ.
ಹೌದು.
ಮೂರು ದಿನ ಮೂರು ಸಾವಿರ ರೂಪಾಯಿ ಪಗಾರ ನನ್ನ ಅಂತೇಲಿ ಅದ.
ಕಮಿಟಿಯವರು ನಿಮಗೆ ಹೆಣಕ್ಕೆ ಬಡದಾರ ಯಾಕ್ರಿ?
ಏಯ್ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ ನಾಗೋಣ, ಬಹಳ ಮಾತಾಡಿ ಸಬಕ್ಕೊಜ್ಜಾಗೋದು ಬೇಡ.
ಸುಳ್ಳಲ್ಲ ಮಾತಿದು. ಹಾ ಹೌದ್.
ಯಾಕಂದ್ರ ಆ ನೀ ಹೇಳ್ದಿ ನಮ್ಮ ಹೆಣಕ್ಕೆ ಬರ್ದಾರ ಮೂರ್ ಸಾವಿರ ರೂಪಾಯಿ ಅಂತ ಹೇಳಿದೆ, ಹೌದಿಲ್ಲ?
ಏನ್ರಿ? ಹಾ ಮತ್ತ ಹೌದು
ನಿನ್ನ ಮೂರು ಸಾವಿರ ರೂಪಾಯಿ ಪಗಾರ ನನ್ನ ಅಂತಲ್ಲಿ ಇದ್ದಿದ್ದು ಕರೆ ಇಲ್ಲ?
ಹೌದು.
ಕರೆ. ಇವತ್ತು ನಾ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆಗೆ ನಿನಗೆ ಒಯ್ದು ಸಿಂದಗಿ ಬಸ್ ಸ್ಟ್ಯಾಂಡ್ ನ್ಯಾಗ ಬಿಡ್ತೇನೆ,
ಹಾ ಹಾ ಬಿಡ್ತಿರಲ್ರಿಪ್ಪ.
ಹೌದಲ್ಲ?
ಹೌದು.
ಆ ನಾಡದ ಮತ್ತ ನಿನ್ನ ಕಾರ್ಯಕ್ರಮಕ್ಕೆ ಮತ್ತ ಬಾ ಅಂತ ಹೇಳ್ತೀನಿ.
ಹಾ ಬರ್ತೀವಿ.
ಹೋಗು ಮುಂದೆ ಏನದ ಪಗಾರ ಕೊಡು ಅಂತ ಹೇಳ್ತೀರಿ, ಕರೆ ಎರಡೇ ಸಾವಿರ ಕೊಡವನ
ಹ್ಞೂ ಹಾ ನಾವು ಕೇಳಂಗಿಲ್ರಿ ಇದು ಪಗಾರ. ಗುಳೆ ಮನ್ಯಾಗ ಹೋದ್ ಬಳಕ ಅವಿ.
ಇರ್ಲಿ. ಅದಕ್ಕ ಯಾಕ ನಾಗೋಣ ನಮ್ಮ ನಮ್ಮ ಕಾಕನ ಮಾತು ಕೇಳಬೇಕಾಗ್ಯದ.
ಹಾ ಹಾ
ಯಾಕಂದ್ರ ಬಹಳ ಮಾತಾಡಬೇಡ್ರಿ, ಒಂದು ಸ್ವಲ್ಪ ಇರ್ಲಿ ಅಂತ ಹೇಳ ಅನ್ನತಕ್ಕಂತ ಮಾತು ಹೇಳಕತ್ತಾರ.
ಹೌದು.
ಅದಕ್ಕ ಜ್ಞಾನಿ ಆದಂತವ್ರ ಒಂದು ಮಾತು ಹೇಳ್ಯಾರ ನಾಗೋಣ, ತಾಯಿ ತಂದಿ ಮಾತು ಮೀರಬಾರ್ದು, ಸಭದೊಳಗೆ ಯಾರೇನ್ ಬ್ಯಾಡಪ್ಪ ಅಂತಂದ್ರ ಅದನ್ನ ನಡೆಸಿಕೊಡಬಾರ್ದು ಅಂತ ಹೇಳ್ಯಾರ, ಹೌದಲ್ಲ?
ಏನ್ ಹೇಳ್ಯಾರ್ರಿ? ಹ್ಞೂ ಹಾ ಹಾ ಹೌದು.
ಅದಕ್ಕ ಆ ಹಿರಿಯರ ಮಾತನ್ನು ನಾವು ಆಲಿಸಬೇಕನ್ನತಕ್ಕಂತ ಮಾತನ್ನು ಹೇಳಿ ಈಗ ಸುಂದರವಂತ ನಾಲ್ಕು ನುಡಿ ಚಾಲನ್ನ ಹಾಡಿ ನಮ್ಮ ಸರಿಜೋಡಿಯ ಮೋಕ್ಷಿದೇಶ್ವರ ಗಾಯನ ಸಂಘಕ್ಕೆ ಪಾಳಿ ಹೋಗ್ತದ.
ಹೇಳಿ.
ಅದಕ್ಕ ಸಭಾ ಶಾಂತ ರೀತಿಯಾಗಿ ಯಾರು ಊಟ ಮಾಡಿಲ್ಲ ಮೊದಲು ಊಟ ಮಾಡ್ರಿ ನೀವು.
ಹೌದು, ಆಮೇಲೆ ಮುತ್ತು ಕೊಡೋದ ಇಲ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಇನ್ನೂ ಕಾಂತೇಶ್ವರ ಮುತ್ಯ ಮುಂದಿನ ಸಂಧಿಗೆ ಹೇಳುದದ, ಇದು ಪುಣ್ಯ ಪುಣ್ಯ ಭೂಮಿ ಅದ.
ಹಾ ಹಾ ಇನ್ನ ಬೋಳ ದೂರದ ಅದು. ಹಾ
ಯಾಕಂದ್ರೆ ಇವತ್ತಿನ ದಿನ ನೀವು ಇಲ್ಲಿ ಮಾಡಿರ್ತಕ್ಕಂಥ ದಾಸೋಗ ನಿಮ್ಮ ಹೊಟ್ಟಿಗದ.
ಹಾ ಹಾ ನಮ್ಮ ಹೊಟ್ಟಿ ಅದ.
ನಾವೇನು ಬೆಳತನ ಸರಿಜೋಡಿ ಕಲಾವಂತರು, ನಾವು ಏನು ನಿಮಗ ಮುತ್ಯಂದ ಚರಿತ್ರೆ ಆಗ್ಲಿ, ಇನ್ನಿತರ ಹಲವಾರು ಸಿದ್ಧರ ಚರಿತ್ರೆ ಆಗ್ಲಿ, ಶರಣರ ಲೀಲೆಗಳಾಗ್ಲಿ, ಅವು ಹೇಳ್ಕೋತ ಹೋದೇವಪ್ಪ ಅಂತಂದ್ರ ನಿಮ್ಮ ತಲಿ ತುಂಬ್ತದ ತಲಿ.
ಆಗ್ಲಿ ಹಾ ಹಾ ತಲಿ ತಲಿ ಏನು ತುಂಬಲ್ ಬಿಡ್ರಿ, ಅನ್ನ ತುಂಬಿಸ್ರೆ ನಮ್ಮ ಹೊಟ್ಟಿ ತುಂಬ್ತದ.
ಹಾ, ಅನ್ನ ತುಂಬಿಸಿದ್ರೆ ಹೊಟ್ಟೆ ತುಂಬ್ತದ.
ಹ್ಞೂ ನಮ್ಮ
ಮುಂದಿನ ಸಂದಿಗೆ ಹೇಳುದದ ಮಗ ನಾವೆಲ್ಲ.
ಹಾ ಹಾ
ಅದಕ್ಕ ಬಹಳ ಮಾತಾಡಲಾರದೆ ನಾಲ್ಕು ನುಡಿ ಸಾಲನ್ನು ಹಾಡಿ ಸರಿಜೋಡಿ ಅಣ್ಣಾಗ ಪಾಳಿ ಕೊಡಿ.
ಹಾಡಿ ಹತ್ ಟೀ.